ಓಂ ಶಾಂತಿ. ದಿನಾಂಕ 21-1-24, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 18-1-98, ಮಧುಬನ. ಸಕಾಶ್ ನೀಡುವ ಸೇವೆ ಮಾಡಲು ಸೆಳೆತಯುಕ್ತರಾಗಿ ಅಪರಿಮಿತವಾದ ವೈರಾಗಿಗಳಾಗಿ. ಇಂದಿನ ದಿನ ವಿಶೇಷ ಸ್ನೇಹದ ದಿನವಾಗಿದೆ. ಅಮೃತ ವೇಳೆಯಿಂದಿಡಿದು ನಾಲ್ಕೂ ದಿಕ್ಕಿನ ಮಕ್ಕಳು ತನ್ನ ಹೃದಯದ ಸ್ನೇಹವನ್ನು ಬಾಪ್ದಾದರವರ ಅರ್ಥವಾಗಿ ಅರ್ಪಿತ ಮಾಡುತ್ತಿದ್ದರು. ಸರ್ವ ಮಕ್ಕಳ ಸ್ನೇಹದ ಮುತ್ತುಗಳ ಮಾಲೆಗಳು ಬಾಪ್ದಾದರವರ ಕೊರಳಿನಲ್ಲಿ ಸೇರುತ್ತಿದ್ದವು. ಇಂದು ದಿನ ಒಂದು ಕಡೆ ಸ್ನೇಹದ ಮುತ್ತುಗಳ ಮಾಲೆಗಳು, ಮತ್ತೊಂದು ಕಡೆ ಸಿಹಿ ಸಿಹಿಯಾದ ದೂರುಗಳ ಮಾಲೆಗಳೂ ಇದ್ದವು. ಈ ವರ್ಷ ಅಧಿಕಾಂಶದ ದೂರು ಈಗ ತಂದೆ ಸಮಾನರಾಗಿ ನಿಮ್ಮ ಬಳಿ ತಲುಪಿಬಿಡುತ್ತೇವೆ ಎಂಬುದಿತ್ತು. ಸಮಾನರಾಗುವ ಹುಮ್ಮಸ್ಸು ಉತ್ಸಾಹ ಅಧಿಕಾಂಶ ಜನರಲ್ಲಿ ಚೆನ್ನಾಗಿತ್ತು. ಸಮಾನರಾಗುವ ಇಚ್ಛೆ ಬಹಳ ತೀವ್ರವಾಗಿದೆ. ಆಗಿ ಬಿಡಬೇಕು ಮತ್ತು ಬಂದು ಬಿಡಬೇಕು ಎಂಬ ಸಂಕಲ್ಪ ವಾರ್ತಾಲಾಪದಲ್ಲಿ ಬಹಳ ಮಕ್ಕಳದ್ದಿತ್ತು. ಸಮಾನ ಭವ, ಸಂಪನ್ನ ಭವ, ಸಂಪೂರ್ಣ ಭವ ಎಂದೇ ಬಾಪ್ದಾದ ಸಹ ಮಕ್ಕಳಿಗೆ ಹೇಳುತ್ತಾರೆ. ಇದರ ಸಾಧನ ಸದಾ ಕಾಲಕ್ಕಾಗಿ ಬಹಳ ಸಹಜವಾಗಿದೆ. ಎಲ್ಲದಕ್ಕಿಂತ ಸಹಜ ಸಾಧನ ಸದಾ ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿ. ಹೇಗೆ ಇಂದಿನ ದಿನ ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಿ? ಮತ್ತೇನಾದರೂ ನೆನಪಿತ್ತೆ? ಬಾಪ್ದಾದರವರ ಹೊರತಾಗಿ ಮತ್ತೇನಾದರೂ ನೆನಪಿತ್ತೆ? ನಿಲ್ಲುತ್ತ ಕೂರುತ್ತ ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಿ. ನಡೆಯುತ್ತ ಓಡಾಡುತ್ತ ಏನು ನೆನಪಿತ್ತು? ಬ್ರಹ್ಮ ತಂದೆಯ ಚರಿತ್ರೆ ಮತ್ತು ಚಿತ್ರ. ಚಿತ್ರವು ಮುಂದಿತ್ತು ಮತ್ತು ಚರಿತ್ರೆಯು ಸ್ಮೃತಿಯಲ್ಲಿತ್ತು. ಎಲ್ಲರೂ ಸ್ನೇಹದ ಅನುಭವವನ್ನು ಇಂದು ವಿಶೇಷವಾಗಿ ಮಾಡಿದಿರಿಯಲ್ಲವೇ? ಶ್ರಮವೆನಿಸಿತೆ, ಸಹಜವಾಯಿತಲ್ಲವೇ? ಸ್ನೇಹ ಎಂತಹ ಶಕ್ತಿ ಎಂದರೆ ಎಲ್ಲವನ್ನೂ ಮರೆಸಿಬಿಡುತ್ತದೆ. ದೇಹದ ನೆನಪೂ ಇರುವುದಿಲ್ಲ, ದೇಹದ ಜಗತ್ತು ನೆನಪು ಬರುವುದಿಲ್ಲ. ಸ್ನೇಹ ಶ್ರಮದಿಂದ ಬಿಡಿಸಿಬಿಡುತ್ತದೆ. ಎಲ್ಲಿ ಪ್ರೇಮವಿರುತ್ತದೆಯೋ ಅಲ್ಲಿ ಶ್ರಮ ಇರುವುದಿಲ್ಲ. ಸ್ನೇಹ ಸದಾ ಸಹಜವಾಗಿ ಬಾಪ್ದಾದವರ ಕೈಯನ್ನು ತನ್ನ ಮೇಲೆ ಅನುಭವ ಮಾಡಿಸುತ್ತದೆ. ಸ್ನೇಹ ಛತ್ರಛಾಯಿಯಾಗಿ ಮಾಯಾಜೀತರನ್ನಾಗಿ ಮಾಡಿಬಿಡುತ್ತದೆ. ಎಷ್ಟೇ ದೊಡ್ಡ ಸಮಸ್ಯಾರೂಪಿ ಪರ್ವತವಿರಲಿ, ಸ್ನೇಹ ಪರ್ವತವನ್ನು ನೀರಿನಂತೆ ಹಗುರ ಮಾಡಿಬಿಡುತ್ತದೆ. ಅಂದ ಮೇಲೆ ಸ್ನೇಹದಲ್ಲಿರಲು ಬರುತ್ತದೆಯಲ್ಲವೇ? ಎಂದು ಇದ್ದು ನೋಡಿದ್ದೀರಾ ಅಲ್ಲವೇ? ಏನಾದರೂ ನೆನಪಿತ್ತೆ? ಇರಲಿಲ್ಲ ತಾನೆ?
ಬಾಬಾ ಬಾಬಾ ಮತ್ತು ಬಾಬಾ ಒಂದೇ ನೆನಪಿನಲ್ಲಿ ತಲ್ಲೀನರಾಗಿದ್ದೀರಿ. ಅಂದ ಮೇಲೆ ಮತ್ಯಾವ ಪುರುಷಾರ್ಥವನ್ನು ಮಾಡಬೇಡಿ, ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿ ಎಂದು ಬಾಪ್ದಾದ ಹೇಳುತ್ತಾರೆ. ಸಮಾವೇಶವಾಗಲು ಬರುತ್ತದೆಯೇ? ಕೆಲವೊಮ್ಮೆ ಮಕ್ಕಳು ಸ್ನೇಹದ ಸಾಗರದಲ್ಲಿ ಸಮಾವೇಶ ಆಗುತ್ತಾರೆ, ಆದರೆ ಸ್ವಲ್ಪ ಸಮಯ ಸಮಾವೇಶ ಆದಿರಿ, ನಂತರ ಹೊರಗೆ ಬಂದು ಬಿಡುತ್ತಾರೆ. ಈಗೀಗ ಬಾಬಾ, ಮಧುರ ಬಾಬಾ, ಪ್ರಿಯ ಬಾಬಾ ಎಂದು ಹೇಳುತ್ತೀರಾ ಮತ್ತು ಈಗೀಗ ಹೊರಗೆ ಬರುತ್ತಾ ಅನ್ಯ ವಿಚಾರಗಳಲ್ಲಿ ತೊಡಗುತ್ತೀರಾ ಅಷ್ಟೆ. ಕೇವಲ ಸ್ವಲ್ಪ ಯಾರಾದರೂ ಮುಳುಗಿ ಹೊರಗೆ ಬರುತ್ತಾರೆ ಅಲ್ಲವೇ? ಆ ರೀತಿ ಸ್ನೇಹದಲ್ಲಿ ಸಮಾವೇಶ ಆದಿರಿ, ಮುಳುಗು ಹಾಕಿದಿರಿ, ಹೊರಗೆ ಬಂದಿರಿ, ಸಮಾವೇಶವಾಗಿರಿ. ಆಗ ಸ್ನೇಹದ ಶಕ್ತಿ ಎಲ್ಲದರಿಂದ ಸಹಜವಾಗಿ ಮುಕ್ತ ಮಾಡಿಬಿಡುತ್ತದೆ. ಎಲ್ಲ ಮಕ್ಕಳಿಗೂ ಬ್ರಾಹ್ಮಣ ಜನ್ಮದ ಆದಿಯ ಅನುಭವ ಸ್ನೇಹವು ಬ್ರಾಹ್ಮಣರನ್ನಾಗಿ ಮಾಡಿತು. ಸ್ನೇಹ ಪರಿವರ್ತನೆ ಮಾಡಿತು. ತನ್ನ ಜನ್ಮದ ಆದಿ ಸಮಯದ ಅನುಭವ ನೆನಪಿದೆ ಅಲ್ಲವೇ? ಜ್ಞಾನ ಮತ್ತು ಯೋಗವಂತೂ ಸಿಕ್ಕಿತು, ಆದರೆ ಸ್ನೇಹ ಆಕರ್ಷಿತ ಮಾಡಿ ತಂದೆಯವರನ್ನಾಗಿ ಮಾಡಿದೆ. ಒಂದು ವೇಳೆ ಸದಾ ಸ್ನೇಹದ ಶಕ್ತಿಯಲ್ಲಿದ್ದರೆ ಸದಾ ಕಾಲಕ್ಕಾಗಿ ಶ್ರಮದಿಂದ ಮುಕ್ತರಾಗುತ್ತೀರ. ಹಾಗಂತೂ ಮುಕ್ತಿ ವರ್ಷವನ್ನು ಆಚರಿಸುತ್ತಿದ್ದೀರಾ ಅಲ್ಲವೇ? ಅಂದ ಮೇಲೆ ಶ್ರಮದಿಂದಲೂ ಮುಕ್ತ. ಅದಕ್ಕೆ ಸಾಧನ ಸ್ನೇಹದಲ್ಲಿ ಸಮಾವೇಶವಾಗಿರಿ. ಸ್ನೇಹದ ಅನುಭವ ಎಲ್ಲರಿಗೂ ಇದೆಯಲ್ಲವೇ ಅಥವಾ ಇಲ್ಲವೋ? ಒಂದು ವೇಳೆ ಬಾಪ್ದಾದ ಅವರೊಡನೆ ಎಲ್ಲರಿಗಿಂತ ಹೆಚ್ಚು ಸ್ನೇಹ ಯಾರದ್ದಿದೆ ಎಂದು ಯಾರನ್ನೇ ಕೇಳಿದರೂ ನನ್ನದಿದೆ ಎಂದು ಎಲ್ಲರೂ ಕೈ ಎತ್ತುತ್ತೀರ. ಎಲ್ಲರೂ ಕೈ ಆಡಿಸಿದರು. ಸೈಲೆನ್ಸ್ನ ಕೈ ಎತ್ತಿ, ಶಬ್ದವುಳ್ಳದ್ದಲ್ಲ. ಅಂದ ಮೇಲೆ ಬಾಪ್ದಾದ ಸ್ನೇಹದ ಶಕ್ತಿಯನ್ನು ಸದಾ ಕಾರ್ಯದಲ್ಲಿ ತೊಡಗಿಸಿ ಎಂದೇ ಹೇಳುತ್ತಾರೆ. ಸಹಜವಾಗಿದೆಯಲ್ಲವೇ? ದೇಹ ಮರೆತು ಹೋಗಲಿ, ದೇಹದ ಜಗತ್ತು ಮರೆತು ಹೋಗಲಿ, ಮಾಯಾಜೀತರಾಗಲಿ ಎಂದು ಯೋಗ ಬೆಳೆಸುತ್ತೀರ. ಯಾವಾಗ ಸ್ನೇಹದ ಛತ್ರಛಾಯೆಯಲ್ಲಿರುತ್ತೀರ, ಆಗ ಸ್ನೇಹದ ಛತ್ರಛಾಯೆಯ ಒಳಗೆ ಮಾಯೆ ಬರಲು ಸಾಧ್ಯವಿಲ್ಲ. ಸ್ನೇಹದ ಸಾಗರದ ಹೊರಗೆ ಬರುತ್ತೀರ ಅಲ್ಲವೇ? ಆಗ ಮಾಯೆ ನೋಡಿಕೊಳ್ಳುತ್ತದೆ ಹಾಗೂ ತನ್ನವರನ್ನಾಗಿ ಮಾಡಿಕೊಳ್ಳುತ್ತದೆ. ಹೊರಗೆ ಬರಲೇಬೇಡಿ, ಸಮಾವೇಶವಾಗಿರಿ. ಸ್ನೇಹಿ ಯಾವುದೇ ಕಾರ್ಯವನ್ನು ಮಾಡುತ್ತ ಸ್ನೇಹವನ್ನು ಮರೆಯಲು ಸಾಧ್ಯವಿಲ್ಲ. ಸ್ನೇಹದಲ್ಲಿ ಮುಳುಗಿದ್ದು ಪ್ರತಿ ಕಾರ್ಯವನ್ನು ಮಾಡುತ್ತಾರೆ. ಅಂದ ಮೇಲೆ ಹೇಗೆ ಇಂದಿನ ದಿನ ಮುಳುಗಿದ್ದಿರಿ, ಅದೇ ರೀತಿ ಸದಾ ಸ್ನೇಹದಲ್ಲಿರಲು ಸಾಧ್ಯವಿಲ್ಲವೇನು? ಸ್ನೇಹ ಸಹಜವಾಗಿಯೇ ಸಮಾನ ಮಾಡಿಬಿಡುತ್ತದೆ. ಏಕೆಂದರೆ ಯಾರ ಜೊತೆ ಸ್ನೇಹವಿದೆಯೋ ಅವರಂತಾಗುವುದು ಕಷ್ಟವಾಗುವುದಿಲ್ಲ. ಬ್ರಹ್ಮ ತಂದೆಯೊಡನೆ ಹೃದಯದ ಪ್ರೀತಿ ಇದೆ. ಬ್ರಹ್ಮ ತಂದೆಗೂ ಮಕ್ಕಳೊಡನೆ ಅತಿ ಸ್ನೇಹವಿದೆ. ಸದಾ ಒಬ್ಬೊಬ್ಬರು ಮಕ್ಕಳನ್ನು ಪ್ರಕಟ ಮಾಡಿಕೊಂಡು ವಿಶೇಷವಾಗಿ ಸಮಾನರಾಗುವ ಸಕಾಶ ಕೊಡುತ್ತಿರುತ್ತಾರೆ. ಹೇಗೆ ಕಳೆದು ಹೋದ ಜೀವನದಲ್ಲಿ ಒಂದೊಂದು ರತ್ನವನ್ನು ನೋಡುತ್ತಾ ಪ್ರತಿಯೊಂದು ರತ್ನದ ಮೌಲ್ಯವನ್ನು ತಿಳಿದುಕೊಳ್ಳುತ್ತಾ ವಿಶೇಷ ಕಾರ್ಯದಲ್ಲಿ ತೊಡಗಿಸುತ್ತಿದ್ದರು, ಅದೇ ರೀತಿ ಈಗಲೂ ಸಹ ಒಂದೊಂದು ರತ್ನವನ್ನು ವಿಶೇಷ ರೂಪದಿಂದ ವಿಶೇಷತೆಯನ್ನು ಕಾರ್ಯದಲ್ಲಿ ತೊಡಗಿಸುವ ಸಂಕಲ್ಪವನ್ನು ಸದಾ ಕೊಡುತ್ತಿರುತ್ತಾರೆ. ಹಾಗೂ ಪ್ರತಿಯೊಬ್ಬರ ವಿಶೇಷತೆಯ ವಾಹ್ ವಾಹ್ ಗುಣಗಾಯನ ಹಾಡುತ್ತಿರುತ್ತಾರೆ. ವಾಹ್ ನನ್ನ ಅಮೂಲ್ಯ ರತ್ನ. ಬ್ರಹ್ಮ ತಂದೆ ವತನದಲ್ಲಿ ಏನು ಮಾಡುತ್ತಾರೆ ಎಂದು ಕೆಲವು ಮಕ್ಕಳು ಯೋಚಿಸುತ್ತಾರೆ. ನಾವಂತೂ ಇಲ್ಲಿ ಸೇವೆ ಮಾಡುತ್ತಿರುತ್ತೇವೆ, ಹಾಗೂ ಬ್ರಹ್ಮ ತಂದೆ ಅಲ್ಲಿ ವತನದಲ್ಲಿ ಏನು ಮಾಡುತ್ತಾರೆ? ಆದರೆ ಹೇಗೆ ಸಾಕಾರ ರೂಪದಲ್ಲಿ ಸದಾ ಮಕ್ಕಳ ಜೊತೆಯಲ್ಲಿದ್ದೆ, ಅದೇ ರೀತಿ ವತನದಲ್ಲಿಯೂ ಇರುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಮಕ್ಕಳ ಜೊತೆಯಲ್ಲಿಯೇ ಇರುತ್ತಾರೆ, ಒಬ್ಬರೇ ಇರುವುದಿಲ್ಲ. ಮಕ್ಕಳ ಹೊರತಾಗಿ ತಂದೆಗೂ ಮಜಾ ಬರುವುದಿಲ್ಲ. ಹೇಗೆ ಮಕ್ಕಳಿಗೆ ತಂದೆಯ ಹೊರತಾಗಿ ಏನೂ ಹೊಳೆಯುವುದಿಲ್ಲ, ಅದೇ ರೀತಿ ತಂದೆಗೂ ಸಹ ಮಕ್ಕಳ ಹೊರತಾಗಿ ಏನೂ ಹೊಳೆಯುವುದಿಲ್ಲ. ಒಬ್ಬರೇ ಇರುವುದಿಲ್ಲ, ಜೊತೆಯಲ್ಲಿರುತ್ತಾರೆ. ಸಾಕಾರದಲ್ಲಂತೂ ಜೊತೆಯ ಅನುಭವವನ್ನು ಸಾಕಾರ ರೂಪದಲ್ಲಿ ಸ್ವಲ್ಪ ಮಕ್ಕಳು ಮಾಡಲು ಸಾಧ್ಯವಿತ್ತು. ಈಗಂತೂ ಅವ್ಯಕ್ತ ರೂಪದಲ್ಲಿ ಪ್ರತಿ ಮಕ್ಕಳ ಜೊತೆಯಲ್ಲಿ ಯಾವ ಸಮಯದಲ್ಲಿ ಬೇಕೋ, ಯಾವಾಗ ಬೇಕೋ ಜೊತೆ ನಿಭಾಯಿಸುತ್ತಿರುತ್ತಾರೆ. ಹೇಗೆ ಚಿತ್ರಗಳಲ್ಲಿ ತೋರಿಸುತ್ತಾರೆ ಅಲ್ಲವೇ? ಅವರುಗಳು ಒಬ್ಬೊಬ್ಬ ಗೋಪಿಯ ಜೊತೆಯಲ್ಲಿ ಕೃಷ್ಣನನ್ನು ತೋರಿಸಿಬಿಟ್ಟರು. ಆದರೆ ಇದು ಈ ಸಮಯದ ಗಾಯನವಾಗಿದೆ. ಈಗ ಅವ್ಯಕ್ತ ರೂಪದಲ್ಲಿ ಪ್ರತಿ ಮಕ್ಕಳ ಜೊತೆಯಲ್ಲಿ ಯಾವಾಗ ಬೇಕೋ ರಾತ್ರಿಯ 2 ಗಂಟೆ ಆಗಿರಲಿ, 2:30 ಆಗಿರಲಿ, ಯಾವುದೇ ಸಮಯದಲ್ಲಿ ಜೊತೆಯನ್ನು ನಿಭಾಯಿಸುತ್ತಿರುತ್ತಾರೆ. ಸಾಕಾರದಲ್ಲಂತೂ ಸೇವಾ ಕೇಂದ್ರಗಳಲ್ಲಿ ಸುತ್ತಾಕಲು ಕೆಲವೊಮ್ಮೆ ಆಗತ್ತಿತ್ತು. ಆದರೆ ಈಗ ಅವ್ಯಕ್ತ ರೂಪದಲ್ಲಂತೂ ಪವಿತ್ರ ಪ್ರವೃತ್ತಿಯಲ್ಲಿಯೂ ಚಕ್ಕರಾಕುತ್ತಾರೆ. ತಂದೆಗೆ ಕೆಲಸವೇ ಏನು? ಮಕ್ಕಳನ್ನು ಸಮಾನ ಮಾಡಿ ಜೊತೆಯಲ್ಲಿ ಕರೆದೊಯ್ಯುವುದು ಇದೇ ಕೆಲಸವಾಗಿದೆಯಲ್ಲವೇ? ಮತ್ತೇನಿದೆ? ಅಂದ ಮೇಲೆ ಇದರಲ್ಲಿಯೇ ತತ್ಪರರಾಗಿರುತ್ತಾರೆ. ಅಂದಹಾಗೆ ಇಂದಿನ ದಿನ ಬಾಪ್ದಾದ ಮಕ್ಕಳಿಗೆ ವಿಶೇಷ ಶ್ರಮದಿಂದ ಮುಕ್ತ ಭವದ ವರದಾನ ನೀಡುತ್ತಾರೆ. ಯಾವುದೇ ಕಾರ್ಯ ಮಾಡಿದರೂ ಡಬಲ್ ಲೈಟ್ ಆಗಿ ಕಾರ್ಯ ಮಾಡಿ, ಆಗ ಶ್ರಮವನ್ನು ಮನೋರಂಜನೆ ಎಂದು ಅನುಭವ ಮಾಡುತ್ತೀರ. ಏಕೆಂದರೆ ಬಾಪ್ದಾದರವರಿಗೆ ಮಕ್ಕಳು ಶ್ರಮ ಪಡುವುದು, ಯುದ್ಧ ಮಾಡುವುದು, ಸೋಲು ಮತ್ತು ಗೆಲುವಿನ ಆಟವಾಡುವುದು ಇಷ್ಟವಾಗುವುದಿಲ್ಲ. ಅಂದ ಮೇಲೆ ಮುಕ್ತ ವರ್ಷವನ್ನು ಆಚರಿಸುತ್ತಿದ್ದೀರಾ ಅಲ್ಲವೇ? ಆಚರಿಸುತ್ತಿದ್ದೀರೋ ಅಥವಾ ಶ್ರಮದಲ್ಲಿ ತೊಡಗಿದ್ದೀರೋ? ಎಂದಿನ ದಿನ ವಿಶೇಷವಾಗಿ ಈ ವರದಾನವನ್ನು ನೆನಪಿಟ್ಟುಕೊಳ್ಳಿ. ಶ್ರಮದಿಂದ ಮುಕ್ತ ಭವ. ಈ ಸಂಗಮ ಯುಗ ಶ್ರಮದಿಂದ ಮುಕ್ತರಾಗುವ ಯುಗವಾಗಿದೆ. ಮೋಜಿನಲ್ಲಿರಬೇಕು. ಒಂದು ವೇಳೆ ಶ್ರಮವಿದೆ ಎಂದರೆ ಮೋಜು ಇರಲು ಸಾಧ್ಯವಿಲ್ಲ. ಒಂದೇ ಯುಗ ಪರಮಾತ್ಮ ಮತ್ತು ಆತ್ಮಗಳ ಮೋಜನ್ನಾಚರಿಸುವ ಯುಗವಾಗಿದೆ. ಆತ್ಮ ಪರಮಾತ್ಮನ ಸ್ನೇಹದ ಯುಗವಾಗಿದೆ, ಮಿಲನದ ಯುಗವಾಗಿದೆ. ಅಂದ ಮೇಲೆ ಎಂದಿನಿಂದ ಶ್ರಮದಿಂದ ಮುಕ್ತರಾಗತ್ತೇವೆ ಎಂದು ದೃಢ ಸಂಕಲ್ಪ ಮಾಡಿ. ಆಗತ್ತೀರಲ್ಲವೇ? ನಂತರ ಇಲ್ಲಂತೂ ಕೈ ಎತ್ತಿದೆವು ಹಾಗೂ ಅಲ್ಲಿ ಹೋಗಿ ಏನು ಮಾಡುವುದು, ಹೇಗೆ ಮಾಡುವುದು ಎಂದು ಹೇಳುವುದಲ್ಲ. ಏಕೆಂದರೆ ಬಾಪ್ದಾದರವರ ಬಳಿ ಪ್ರತಿಯೊಬ್ಬರೂ ಮಕ್ಕಳ ದೃಢ ಸಂಕಲ್ಪ ಮಾಡುವ ಪೂರ್ಣ ಫೈಲ್ ಇದೆ. ಬಾಪ್ದಾದ ಕೆಲವೊಮ್ಮೆ ಮಕ್ಕಳ ಫೈಲನ್ನು ನೋಡುತ್ತಾರೆ. ಪದೇ ಪದೇ ದೃಢ ಸಂಕಲ್ಪ ಮಾಡಿದ್ದೀರಾ ಅಲ್ಲವೇ? ಎಂದಿನಿಂದ ಜನ್ಮ ತೆಗೆದುಕೊಂಡಿದ್ದೀರೋ ಹಾಗೂ ಇದುವರೆಗೆ ಎಷ್ಟು ಬಾರಿ ಸಂಕಲ್ಪ ಮಾಡಿದ್ದೀರ? ಇದನ್ನು ಮಾಡುತ್ತೇವೆ, ಇದನ್ನು ಮಾಡುತ್ತೇವೆ, ಆದರೆ ಅದನ್ನು ಪೂರ್ಣ ಮಾಡಿಲ್ಲ. ಬಹಳ ಚೆನ್ನಾಗಿ ವಾರ್ತಾಲಾಪ ಮಾಡುತ್ತೀರ, ಬಾಪ್ದಾದ ಅವರನ್ನು ಖುಷಿಪಡಿಸಿ ಬಿಡುತ್ತೀರ. ಹೇಗೆ ಜಿಜ್ಞಾಸುಗಳನ್ನು ಪ್ರಭಾವಿತ ಮಾಡಿಬಿಡುತ್ತೀರ ಅಲ್ಲವೇ? ಹಾಗೆ ಬಾಪ್ದಾದ ಅವರನ್ನು ಸಹ ಪ್ರಭಾವಿತ ಮಾಡಿಬಿಡುತ್ತೀರ. ಆದರೆ ದೃಢ ಸಂಕಲ್ಪದ ಪ್ರಭಾವ ಸ್ವಲ್ಪ ಸಮಯದವರೆಗೆ ಇರುತ್ತದೆ, ಸದಾ ಇರುವುದಿಲ್ಲ.
ಅಂದ ಮೇಲೆ ಬಾಪ್ದಾದರವರ ಫೈಲಂತೂ ಹೆಚ್ಚುತ್ತಾ ಹೋಗುತ್ತದೆ. ಎಂದೇ ಯಾವುದೇ ಕಾರ್ಯಕ್ರಮವಾದಾಗ ಬಾಪ್ದಾದರವರ ಫೈಲ್ನಲ್ಲಿ ಒಂದು ಪ್ರತಿಜ್ಞೆಯ ಪತ್ರವಂತೂ ಜಮಾ ಆಗಿಯೇ ಹೋಗುತ್ತದೆ. ಆದ್ದರಿಂದ ಬಾಪ್ದಾದ ಬರೆಸುವುದಿಲ್ಲ. ಇಂದು ಸಹ ಎಲ್ಲರೂ ಸಂಕಲ್ಪವನ್ನಂತೂ ಮಾಡುತ್ತಿದ್ದೀರ. ಈಗ ಎಲ್ಲಿಯವರೆಗೂ ನಡೆಯುತ್ತದೆ? ಫೈಲ್ನಲ್ಲಿ ಕಾಗದ ಎಲ್ಲಿಯವರೆಗೆ ಇರುತ್ತದೆ ಎಂದು ತಂದೆಯು ನೋಡುತ್ತಿರುತ್ತಾರೆ. ಮಕ್ಕಳು ತಂದೆ ಸಮಾನರಾಗುವುದು ಹಾಗೂ ಫೈಲ್ ಸಮಾಪ್ತಿಯಾಗಿ ಫೈನಲ್ ಆಗತ್ತದೆ. ಈಗಂತೂ ಸಾಕಷ್ಟು ಫೈಲಿವೆ. ಅಂದ ಮೇಲೆ ಕೇವಲ ಸ್ನೇಹದಲ್ಲಿ ಮುಳುಗಿರಿ. ಸ್ನೇಹದ ಸಾಗರದಿಂದ ಹೊರಗೆ ಬರಬೇಡಿ. ಬ್ರಹ್ಮ ತಂದೆಯೊಡನೆ ಹೃದಯದ ಸ್ನೇಹ ಇದೆಯಲ್ಲವೇ? ಅಂದ ಮೇಲೆ ಸ್ನೇಹಿಯನ್ನು ಅನುಸರಣೆ ಮಾಡುವುದು ಕಷ್ಟವಾಗುವುದಿಲ್ಲ. ಎಲ್ಲಿ ಸ್ನೇಹವಿದೆಯೋ ಅಲ್ಲಿ ಪ್ರಾಣವೂ ಅರ್ಪಣೆಯಾಗುತ್ತದೆ ಎಂದು ಸ್ನೇಹಕ್ಕಾಗಿ ಹೇಳುತ್ತೀರ ಸಹ. ಬಾಪ್ದಾದ ಅಂತೂ ಪ್ರಾಣವನ್ನು ಬಲಿ ಮಾಡುವುದಕ್ಕಾಗಿ ಹೇಳುವುದಿಲ್ಲ. ಹಳೆಯ ಜಗತ್ತನ್ನು ಅರ್ಪಣೆ ಮಾಡಿಬಿಡಿ. ಇದರ ಅಂತಿಮ ದಿನಾಂಕವನ್ನು ನಿಗದಿ ಮಾಡಿ. ಅನ್ಯ ಕಾರ್ಯಕ್ರಮಗಳ ದಿನಾಂಕವನ್ನಂತೂ ನಿಗದಿ ಮಾಡುತ್ತೀರ. 20ನೇ ತಾರೀಕಿದೆ, 24ನೇ ತಾರೀಕು ಇದೆ ಎಂದು. ಇದರ ದಿನಾಂಕವನ್ನು ಯಾವಾಗ ನಿಗದಿ ಮಾಡುತ್ತೀರ? ಇದರ ದಿನಾಂಕವನ್ನು ಬಾಪ್ದಾದ ನಿಗದಿ ಮಾಡಲಿ. ಬಾಪ್ದಾದ ಯಾವಾಗ ಎಂಬ ಶಬ್ದ ಹೇಳುವುದೇ ಇಲ್ಲ. ಈಗ ಎನ್ನುತ್ತಾರೆ. ಬಾಪ್ದಾದ ಎಂದಾದರೂ ಎಂಬುದರ ಮೇಲೆ ಬಿಡುತ್ತಾರೆ ಏನು? ಈಗ ಎನ್ನುತ್ತಾರೆ. ಏನು ಮಾಡಬೇಕೋ ಅದನ್ನು ಈಗ ಮಾಡಿ. ಆದರೆ ಬಾಪ್ದಾದ ಅಂತೂ ಸಮರ್ಥರಾಗಿದ್ದಾರೆ ಅಲ್ಲವೇ? ಅಂದ ಮೇಲೆ ಸಮರ್ಥತೆಯ ಲೆಕ್ಕದಿಂದಂತೂ ಈಗ ಎನ್ನುತ್ತಾರೆ. ಮಕ್ಕಳು ಯಾವಾಗ ಯಾವಾಗ ಎಂಬುದರ ಅಭ್ಯಾಸದಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ. ಆದ್ದರಿಂದ ಈ ದಿನಾಂಕವನ್ನು ಯಾವಾಗ ನಿಗದಿ ಮಾಡುತ್ತೀರಾ ಎಂದು ಬಾಪ್ದಾದ ಮಕ್ಕಳನ್ನು ಕೇಳುತ್ತಾರೆ. ನೀವು ಸಹ ಯಾವಾಗ ಯಾವಾಗ ಎನ್ನುತ್ತೀರ. ಹಾಗೆ ತಂದೆಯೂ ಸಹ ಯಾವಾಗ ಎಂದು ಕೇಳುತ್ತಾರೆ. ಈಗ ಸಮಯ ಪ್ರಮಾಣವಾಗಿ ಎಲ್ಲರೂ ಅಪರಿಮಿತವಾದ ವೈರಾಗ್ಯ ವೃತ್ತಿಯಲ್ಲಿ ಹೋಗಲೇಬೇಕಾಗುತ್ತದೆ. ಆದರೆ ಮಕ್ಕಳಿಗೆ ಸಮಯ ಶಿಕ್ಷಕವಾಗಬಾರದು ಎಂದು ಬಾಪ್ದಾದ ತಿಳಿದುಕೊಳ್ಳುತ್ತಾರೆ. ತಂದೆ ಶಿಕ್ಷಕರಾಗಿರುವಾಗ ಸಮಯದಲ್ಲಾಗುವುದು ಸಮಯವನ್ನು ಶಿಕ್ಷಕ ಮಾಡಿಕೊಂಡಂತೆ. ಅದರಲ್ಲಿ ಅಂಕಗಳು ಕಡಿಮೆಯಾಗುತ್ತದೆ. ಸಮಯ ಕಲಿಸಿಬಿಡುತ್ತದೆ. ಸಮಯ ಬದಲಾಯಿಸಿಬಿಡುತ್ತದೆ ಎಂದು ಈಗಲೂ ಸಹ ಕೆಲವು ಮಕ್ಕಳು ಹೇಳುತ್ತಾರೆ. ಸಮಯದ ಅನುಸಾರವಾಗಂತೂ ಇಡೀ ವಿಶ್ವದ ಆತ್ಮಗಳು ಬದಲಾಗುತ್ತಾರೆ. ಆದರೆ ತಾವು ಮಕ್ಕಳು ಸಮಯವನ್ನು ಕಾಯಬೇಡಿ, ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳಬೇಡಿ. ನೀವು ವಿಶ್ವದ ಶಿಕ್ಷಕನ ಮಾಸ್ಟರ್ ವಿಶ್ವ ಶಿಕ್ಷಕರಾಗಿದ್ದೀರ, ರಚಯಿತರಾಗಿದ್ದೀರ. ಸಮಯ ರಚನೆಯಾಗಿದೆ ಎಂದಾಗ ಹೇ ರಚಯಿತ ಆತ್ಮಗಳೇ, ರಚನೆಯನ್ನು ಶಿಕ್ಷಕ ಮಾಡಿಕೊಳ್ಳಬೇಡಿ. ಬ್ರಹ್ಮ ತಂದೆಯು ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳಲಿಲ್ಲ. ಅಪರಿಮಿತದ ವೈರಾಗ್ಯ ಆದಿಯಿಂದ ಅಂತ್ಯದವರೆಗೂ ಇತ್ತು. ಆದಿಯಲ್ಲಿ ನೋಡಿದಿರಿ, ಎಷ್ಟು ತನುವನ್ನು ತೊಡಗಿಸಿದರು, ಮನಸ್ಸನ್ನು ತೊಡಗಿಸಿದರು, ಧನವನ್ನು ತೊಡಗಿಸಿದರು, ಆದರೆ ಸ್ವಲ್ಪವೂ ಸೆಳೆತವಿರಲಿಲ್ಲ. ಬಾಬಾ ಅವರ ರಥವಾಗಿದೆ ಎಂದು ತನುವಿಗಾಗಿ ಸದಾ ಸ್ವಾಭಾವಿಕ ಮಾತೇ ಇತ್ತು. ನನ್ನ ಶರೀರವಾಗಿದೆ ಅಲ್ಲ, ಬಾಬಾ ಅವರ ರಥವಾಗಿದೆ. ಬಾಬಾ ಅವರ ರಥಕ್ಕೆ ತಿನ್ನಿಸುತ್ತೇನೆ, ನಾನು ತಿನ್ನುತ್ತೇನೆ ಅಲ್ಲ. ತನುವಿನಿಂದಲೂ ಅಪರಿಮಿತದ ವೈರಾಗ್ಯ, ಮನಸ್ಸಂತೂ ಮನ್ಮನಾಭವವಾಗಿಯೇ ಇತ್ತು. ಧನವನ್ನೂ ತೊಡಗಿಸಿದರು, ಆದರೆ ನನ್ನ ಧನ ತೊಡಗುತ್ತಿದೆ ಎಂಬ ಸಂಕಲ್ಪ ಎಂದಿಗೂ ಬರಲಿಲ್ಲ. ನನ್ನ ಧನ ತೊಡಗುತ್ತಿದೆ ಅಥವಾ ನಾನು ಧನವನ್ನು ತೊಡಗಿಸುತ್ತೇನೆ ಎಂಬುದಾಗಿ ಎಂದಿಗೂ ವರ್ಣನೆ ಮಾಡಲಿಲ್ಲ. ಬಾಬಾ ಅವರ ಭಂಡಾರವಾಗಿದೆ, ಮುಗ್ಧನಾಥನ ಭಂಡಾರವಾಗಿದೆ. ಧನವನ್ನು ನನ್ನದು ಎಂದು ತಿಳಿದು ವೈಯಕ್ತಿಕವಾಗಿ ತನ್ನ ಪ್ರತಿಯಾಗಿ 1 ರೂಪಾಯಿಯ ವಸ್ತುವನ್ನು ಉಪಯೋಗ ಮಾಡಲಿಲ್ಲ. ಕನ್ಯೆಯರು ಮಾತೆಯರ ಜವಾಬ್ದಾರಿಯಾಗಿದೆ. ಕನ್ಯೆಯರು ಮಾತೆಯರಿಗೆ ವೆಲ್ ಮಾಡಿದರು. ನನ್ನತನವಲ್ಲ, ಸಮಯ ಶ್ವಾಸ ತನ್ನ ಪ್ರತಿಯಾಗಿ ಅಲ್ಲ, ಅದರಿಂದಲೂ ಸಹ ಅಪರಿಮಿತವಾದ ವೈರಾಗ್ಯಿಯಾಗಿದ್ದರು. ಎಷ್ಟೆಲ್ಲ ಪ್ರಕೃತಿ ದಾಸಿಯಾಗಿದ್ದರೂ ಸಹ ಯಾವುದೇ ಎಕ್ಸ್ಟ್ರಾ ಸಾಧನವನ್ನು ಉಪಯೋಗ ಮಾಡಲಿಲ್ಲ. ಸದಾ ಸರಳ ಜೀವನದಲ್ಲಿದ್ದರು. ಯಾವುದೇ ವಿಶೇಷ ವಸ್ತುವನ್ನು ತನ್ನ ಕಾರ್ಯದಲ್ಲಿ ತೊಡಗಿಸಲಿಲ್ಲ. ವಸ್ತ್ರದವರೆಗೂ ಒಂದೇ ಪ್ರಕಾರದ ವಸ್ತ್ರ ಅಂತ್ಯದವರೆಗಿತ್ತು, ಬದಲಾಯಿಸಿಕೊಳ್ಳಲಿಲ್ಲ. ಮಕ್ಕಳಿಗಾಗಿ ಮನೆ ಮಾಡಿದರು, ಆದರೆ ಸ್ವಯಂ ಉಪಯೋಗ ಮಾಡಲಿಲ್ಲ. ಮಕ್ಕಳು ಹೇಳಿದ ನಂತರವೂ ಕೇಳಿಸಿಕೊಳ್ಳುತ್ತಾ ನಿರ್ಲಿಪ್ತರಾಗಿದ್ದರು. ಸದಾ ಮಕ್ಕಳ ಸ್ನೇಹವನ್ನು ನೋಡುತ್ತಲೇ ಎಲ್ಲ ಮಕ್ಕಳಿಗಾಗಿ ಎಂಬುದೇ ಶಬ್ದವಿತ್ತು. ಅಂದ ಮೇಲೆ ಇದಕ್ಕೆ ಅಪರಿಮಿತವಾದ ವೈರಾಗ್ಯ ವೃತ್ತಿ ಪ್ರತ್ಯಕ್ಷ ಜೀವನದಲ್ಲಿತ್ತು ಎಂದು ಹೇಳಲಾಗುತ್ತದೆ. ಅಂತ್ಯದಲ್ಲಿ ನೋಡಿ, ಮಕ್ಕಳು ಮುಂದಿದ್ದಾರೆ, ಕೈ ಹಿಡಿದಿದ್ದಾರೆ, ಆದರೆ ಸೆಳೆತವಿತ್ತೆ. ಅಪರಿಮಿತದ ವೈರಾಗ್ಯ ವೃತ್ತಿ. ಸ್ನೇಹಿ ಮಕ್ಕಳು, ಅನನ್ಯ ಮಕ್ಕಳು ಮುಂದೆ ಇದ್ದರು ನಂತರವೂ ಅಪರಿಮಿತವಾದ ವೈರಾಗ್ಯವಿತ್ತು. ಕ್ಷಣದಲ್ಲಿ ನಿರ್ಲಿಪ್ತ ವೃತ್ತಿಯ ಅಪರಿಮಿತದ ವೈರಾಗ್ಯದ ಪ್ರಮಾಣವನ್ನು ನೋಡಿದಿರಿ. ಒಂದೇ ಸೆಳೆತ, ಸೇವೆ, ಸೇವೆ ಮತ್ತು ಸೇವೆ, ಅನ್ಯ ಎಲ್ಲ ವಿಚಾರಗಳಿಂದ ನಿರ್ಲಿಪ್ತ. ಇದಕ್ಕೆ ಅಪರಿಮಿತವಾದ ವೈರಾಗ್ಯವೆಂದು ಹೇಳಲಾಗುತ್ತದೆ. ಈಗ ಸಮಯ ಪ್ರಮಾಣ ಅಪರಿಮಿತವಾದ ವೈರಾಗ್ಯ ವೃತ್ತಿಯನ್ನು ಪ್ರಕಟ ಮಾಡಿಕೊಳ್ಳಿ. ಅಪರಿಮಿತವಾದ ವೈರಾಗ್ಯ ವೃತ್ತಿ ಇಲ್ಲದೆ ಸಕಾಶ್ನ ಸೇವೆಯಾಗಲು ಸಾಧ್ಯವಿಲ್ಲ. ತಂದೆಯನ್ನು ಅನುಸರಣೆ ಮಾಡಿ. ಸಾಕಾರದಲ್ಲಿ ಬ್ರಹ್ಮ ತಂದೆ ಇದ್ದರು, ನಿರಾಕಾರನದ್ದಂತೂ ಮಾತು ಬಿಡಿ. ಸಾಕಾರದಲ್ಲಿ ಸರ್ವ ಪ್ರಾಪ್ತಿಯ ಸಾಧನವಿದ್ದರೂ, ಸರ್ವ ಮಕ್ಕಳ ಜವಾಬ್ದಾರಿ ಇದ್ದರೂ, ಪರಿಸ್ಥಿತಿ ಸಮಸ್ಯೆಗಳು ಬರುತ್ತಾ ಉತ್ತೀರ್ಣರಾದರಲ್ಲವೇ? ಗೌರವಾನ್ವಿತ ತೇರ್ಗಡೆಯ ಪ್ರಮಾಣ ಪತ್ರವನ್ನು ತೆಗೆದುಕೊಂಡರು. ಇದಕ್ಕೆ ವಿಶೇಷ ಕಾರಣ ಅಪರಿಮಿತವಾದ ವೈರಾಗ್ಯ ವೃತ್ತಿ. ಈಗ ಸೂಕ್ಷ್ಮ ಚಿನ್ನದ ಸಂಕೋಲಿಯ ಸೆಳೆತ, ಬಹಳ ಸೂಕ್ಷ್ಮ ಸೆಳೆತ ತುಂಬ ಇದೆ. ಕೆಲವು ಮಕ್ಕಳಂತೂ ಸೆಳೆತವನ್ನು ಇದು ಸೆಳೆತವೆಂದು ಸಹ ತಿಳಿದುಕೊಳ್ಳುವುದಿಲ್ಲ. ಇದಂತೂ ನಡೆಯುತ್ತಲೇ ಇರುತ್ತದೆ, ಇದಂತೂ ಆಗತ್ತಲೇ ಇರುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಮುಕ್ತರಾಗಬೇಕು ಎಂಬುದಿಲ್ಲ, ಆದರೆ ಹೀಗಂತೂ ನಡೆಯುತ್ತಲೇ ಇರುತ್ತದೆ. ಅನೇಕ ಪ್ರಕಾರದ ಸೆಳೆತ ಅಪರಿಮಿತದ ವೈರಾಗಿಯಾಗಲು ಬಿಡುವುದಿಲ್ಲ. ಆಗಬೇಕು ಎಂಬ ಇಚ್ಛೆ ಇದೆ, ಆಗಲೇಬೇಕು ಎಂದು ಸಂಕಲ್ಪವನ್ನು ಮಾಡುತ್ತಾರೆ. ಆದರೆ ಇಚ್ಛೆ ಮತ್ತು ಮಾಡುವುದು ಎರಡರ ಸಮತೋಲನೆ ಇಲ್ಲ. ಇಚ್ಛೆ ಹೆಚ್ಚು ಇದೆ, ಮಾಡುವುದು ಕಡಿಮೆ ಇದೆ. ಮಾಡಲೇಬೇಕು ಎಂಬ ವೈರಾಗ್ಯ ವೃತ್ತಿ ಈಗ ಪ್ರಕಟವಾಗಿಲ್ಲ. ಮಧ್ಯ ಮಧ್ಯದಲ್ಲಿ ಪ್ರಕಟವಾಗುತ್ತದೆ, ನಂತರ ಮರೆಯಾಗುತ್ತದೆ. ಸಮಯವಂತೂ ಮಾಡಿಯೇ ಮಾಡುತ್ತದೆ, ಆದರೆ ಗೌರವಾನ್ವಿತ ಉತ್ತೀರ್ಣರಾಗಲು ಸಾಧ್ಯವಾಗುವುದಿಲ್ಲ. ಉತ್ತೀರ್ಣರಾಗುತ್ತೀರ, ಆದರೆ ಗೌರವಾನ್ವಿತ ತೇರ್ಗಡೆ ಆಗುವುದಿಲ್ಲ. ಸಮಯದ ತೀವ್ರತೆ ವೇಗವಾಗಿದೆ, ಪುರುಷಾರ್ಥದ ತೀವ್ರತೆ ಕಡಿಮೆ ಇದೆ. ಮಂದ ಮಂದವಾದ ಪುರುಷಾರ್ಥವಂತೂ ಇದೆ, ಆದರೆ ಸೂಕ್ಷ್ಮ ಸೆಳೆತದಲ್ಲಿ ಬಂಧಿತರಾಗತ್ತೀರ. ಹಾರಿ ಬರಬೇಕು, ಹಾರಿ ಬರಬೇಕು ಎಂಬ ಮಕ್ಕಳ ಹಾಡನ್ನು ಬಾಪ್ದಾದ ಯಾವಾಗ ಕೇಳಿಸಿಕೊಳ್ಳುತ್ತಾರೆಯೋ ಆಗ ಹಾರಿಸಿ ಬಿಡಬೇಕೆಂದು ಬಾಪ್ದಾದ ಯೋಚಿಸುತ್ತಾರೆ. ಆದರೆ ಸೆಳೆತ ಹಾರಲು ಬಿಡುತ್ತದೆಯೇ? ಅಥವಾ ಇಲ್ಲಿಯವರಾಗಿಯೂ ಉಳಿಯುವುದಿಲ್ಲ, ಅಲ್ಲಿಯವರಾಗಿಯೂ ಉಳಿಯುವುದಿಲ್ಲ. ಈಗ ಸಮಯ ಪ್ರಮಾಣವಾಗಿ ಸೆಳೆತ ಮುಕ್ತ ಅಪರಿಮಿತದ ವೈರಾಗಿಗಳಾಗಿ ಮನಸ್ಸಿನಿಂದ ವೈರಾಗ್ಯವಿರಲಿ. ಕಾರ್ಯಕ್ರಮದ ಪ್ರಮಾಣವಾಗಿ ವೈರಾಗ್ಯವೇನು ಬರುತ್ತದೆಯೋ ಅದು ಅಲ್ಪಕಾಲದ್ದಾಗಿರುತ್ತದೆ. ತನ್ನ ಸೂಕ್ಷ್ಮ ಸೆಳೆತವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಮಂದ ಮಂದ ವಿಚಾರಗಳು ಈಗ ಸಮಾಪ್ತಿಯಾಗಿದೆ. ಕೆಲವು ಮಕ್ಕಳು ಮಂದ ಮಂದ ಸೆಳೆತದಿಂದ ಮುಕ್ತವಾಗಿಯೂ ಇದ್ದಾರೆ. ಆದರೆ ಸೂಕ್ಷ್ಮ ಸೆಳೆತ ಬಹಳ ಸೂಕ್ಷ್ಮವಾಗಿದೆ. ಸ್ವಯಂಗೂ ಸಹ ಪರಿಶೀಲನೆ ಆಗುವುದಿಲ್ಲ, ಗೊತ್ತಾಗುವುದಿಲ್ಲ. ಪರಿಶೀಲನೆ ಮಾಡಿಕೊಳ್ಳಿ, ಚೆನ್ನಾಗಿ ಪರಿಶೀಲನೆ ಮಾಡಿಕೊಳ್ಳಿ. ಸಂಪೂರ್ಣತೆಯ ದರ್ಪಣದಿಂದ ಸೆಳೆತವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಇದೇ ಬ್ರಹ್ಮ ತಂದೆಯ ಸ್ಮೃತಿ ದಿವಸದ ಉಡುಗೊರೆ ಬ್ರಹ್ಮ ತಂದೆಗೆ ಕೊಡಿ. ಪ್ರೀತಿ ಇದೆ ಅಲ್ಲವೇ? ಅಂದ ಮೇಲೆ ಪ್ರೀತಿಯಲ್ಲಿ ಏನನ್ನು ಮಾಡಲಾಗುವುದಿಲ್ಲ. ಉಡುಗೊರೆ ಕೊಡುತ್ತಾರೆ ಅಲ್ಲವೇ? ಅಂದ ಮೇಲೆ ಈ ಉಡುಗೊರೆಯನ್ನು ಕೊಡಿ. ಬಿಡಿ, ಎಲ್ಲ ದಡಗಳನ್ನು ಬಿಡಿ, ಮುಕ್ತರಾಗಿ. ಮಕ್ಕಳಲ್ಲಿ ಹುಮ್ಮಸ್ಸು ಉತ್ಸಾಹವೇಳುತ್ತದೆ. ಬಹಳ ಒಳ್ಳೊಳ್ಳೆಯ ಸ್ವ ಉನ್ನತಿಯ ಸಂಕಲ್ಪವನ್ನೂ ಮಾಡುತ್ತಾರೆ ಎಂದು ಬಾಪ್ದಾದ ಖುಷಿಯೂ ಪಡುತ್ತಾರೆ. ಈಗ ಆ ಸಂಕಲ್ಪಗಳನ್ನು ಮಾಡಿ ತೋರಿಸಿ. ಒಳ್ಳೆಯದು. ಇಂದು ವಿಶೇಷವಾಗಿ ಶಿಕ್ಷಕಿಯರ ಸಂಘಟನೆ ಒಟ್ಟುಗೂಡಿದೆ. ಸೇವೆಯ ಪ್ರತಿಫಲ ಈ ಉತ್ಸವವನ್ನು ಇಡಲಾಗುತ್ತದೆ. ಮಕ್ಕಳಿಗೆ ಸೇವೆಯ ಫಲ ಸಿಗುತ್ತದೆ ಅಥವಾ ಆಚರಿಸುತ್ತಿದ್ದಾರೆ, ಊಟ ಮಾಡುತ್ತಿದ್ದಾರೆ ಎಂದು ಬಾಪ್ದಾದ ಖುಷಿ ಪಡುತ್ತಾರೆ. ಸೇವೆಯಲ್ಲಿ ಕ್ರಮಾನುಸಾರವಾಗಿ ಸಫಲರಾಗಿದ್ದೀರ ಹಾಗೂ ಮುಂದೆಯೂ ಇರುತ್ತೀರ. ಒಳ್ಳೆಯದು. ನಾಲ್ಕು ದಿಕ್ಕಿನ ದೇಶ ವಿದೇಶದ ಸ್ನೇಹದಲ್ಲಿ ಸಮಾವೇಶವಾಗಿರುವ ಸ್ನೇಹಿ ಮಕ್ಕಳಿಗೆ, ಸದಾ ತಂದೆಯ ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿರುವಂತಹ ಅತಿ ಸಮೀಪ ಆತ್ಮಗಳಿಗೆ, ಸದಾ ಬ್ರಹ್ಮ ತಂದೆಯ ವಿಶೇಷತೆಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಶ್ರೇಷ್ಠ ಆತ್ಮಗಳಿಗೆ, ಸದಾ ಶ್ರಮದಿಂದ ಮುಕ್ತರಾಗಿ ಮೋಜಿನಲ್ಲಿರುವಂತಹ ಪರಮಾತ್ಮ ಪ್ರೀತಿಯಲ್ಲಿ ಹಾರುವಂತಹ ಆತ್ಮಗಳಿಗೆ, ತಂದೆ ಸಮಾನರಾಗುವ ಸಂಕಲ್ಪವನ್ನು ಸಾಕಾರದಲ್ಲಿ ತರುವಂತಹ ಅಂತಹ ಹೃದಯ ರಾಮ ತಂದೆಯ ಹೃದಯದಲ್ಲಿ ಸಮಾವೇಶವಾಗಿರುವ ಮಕ್ಕಳಿಗೆ ವಿಶೇಷವಾಗಿ ಇಂದಿನ ದಿನ ಬ್ರಹ್ಮ ತಂದೆಯ ಪದುಮ ಪದುಮ ಪಟ್ಟಿನಷ್ಟು ಸವಿನೆನಪು ಸ್ವೀಕಾರವಾಗಲಿ. ಬಾಪ್ತಾದಂತೂ ಸದಾ ಮಕ್ಕಳ ಹೃದಯದಲ್ಲಿರುತ್ತಾರೆ. ವತನದಲ್ಲಿದ್ದರೂ ಸಹ ಮಕ್ಕಳ ಹೃದಯದಲ್ಲಿರುತ್ತಾರೆ. ಅಂದ ಮೇಲೆ ಅಂತಹ ಹೃದಯದಲ್ಲಿ ಸಮಾವೇಶವಾಗುವಂತಹ ಮಕ್ಕಳಿಗೆ ಬಾಪ್ತಾದರವರ ಸ್ನೇಹದ ಮುತ್ತುಗಳ ತಟ್ಟೆಗಳನ್ನು ತುಂಬಿಸಿ ತುಂಬಿಸಿ ಸವಿನೆನಪು ಮತ್ತು ನಮಸ್ಕಾರ. ವರದಾನ: ಸಂಕಲ್ಪರೂಪಿ ಬೀಜವನ್ನು ಸದಾ ಸಮರ್ಥ ಮಾಡುವಂತಹ ಜ್ಞಾನಸ್ವರೂಪಿ ಆತ್ಮ ಭವ. ಜ್ಞಾನವನ್ನು ಕೇಳುವ ಮತ್ತು ತಿಳಿಸುವುದರ ಜೊತೆ ಜೊತೆಯಲ್ಲಿ ಜ್ಞಾನ ಸ್ವರೂಪರಾಗಿ. ಜ್ಞಾನ ಸ್ವರೂಪ ಅಂದರೆ ಯಾರ ಪ್ರತಿ ಸಂಕಲ್ಪ, ಮಾತು ಮತ್ತು ಕರ್ಮ ಸಮರ್ಥವಾಗಿರಬೇಕು, ವ್ಯರ್ಥ ಸಮಾಪ್ತಿಯಾಗಬೇಕು. ಎಲ್ಲಿ ಸಮರ್ಥತೆ ಇದೆಯೋ ಅಲ್ಲಿ ವ್ಯರ್ಥವಿರಲು ಸಾಧ್ಯವಿಲ್ಲ. ಹೇಗೆ ಪ್ರಕಾಶ ಮತ್ತು ಅಂಧಕಾರ ಜೊತೆ ಜೊತೆಯಲ್ಲಿರುವುದಿಲ್ಲ. ಅಂದ ಮೇಲೆ ಜ್ಞಾನ ಪ್ರಕಾಶವಾಗಿದೆ, ವ್ಯರ್ಥ ಅಂಧಕಾರವಾಗಿದೆ. ಆದ್ದರಿಂದ ಜ್ಞಾನಸ್ವರೂಪಿ ಆತ್ಮ ಎಂದರೆ ಪ್ರತಿ ಸಂಕಲ್ಪರೂಪಿ ಬೀಜ ಸಮರ್ಥವಾಗಿರಲಿ. ಯಾರ ಸಂಕಲ್ಪ ಸಮರ್ಥವಾಗಿದೆಯೋ ಅವರ ವಾಣಿ, ಕರ್ಮ, ಸಂಬಂಧ ಸಹಜವಾಗಿಯೇ ಸಮರ್ಥವಾಗುತ್ತದೆ. ಸ್ಲೋಗನ್: ಸೂರ್ಯವಂಶದಲ್ಲಿ ಹೋಗಬೇಕೆಂದರೆ ಯೋಗಿಯಾಗಿ, ಯೋಧರಲ್ಲ. ಸೂಚನೆ: ಇಂದು ತಿಂಗಳ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ಯೋಗ ದಿವಸವಾಗಿದೆ. ಎಲ್ಲ ಬ್ರಹ್ಮವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ತನ್ನ ಆಕಾರಿ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತರಾಗಿ ಡಬಲ್ ಲೈಟ್ ಫರಿಷ್ಠ ಆಗಿ ಬಾಪ್ತಾದರವರ ಜೊತೆಯಲ್ಲಿ ವಿಶ್ವ ಪರಿಕ್ರಮಣ ಮಾಡುತ್ತ ಸರ್ವರಿಗೂ ಸಕಾಶ್ ನೀಡುವ ಸೇವೆ ಮಾಡಿ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಡಬಲ್ ಜವಾಬ್ದಾರಿ ಇದ್ದರೂ ಸಹ ಡಬಲ್ ಲೈಟ್ ಆಗಿರಿ. ಡಬಲ್ ಲೈಟ್ ಆಗಿರುವುದರಿಂದ ಲೌಕಿಕ ಜವಾಬ್ದಾರಿ ಎಂದಿಗೂ ಸುಸ್ತುಪಡಿಸುವುದಿಲ್ಲ. ಏಕೆಂದರೆ ಟ್ರಸ್ಟಿಯಾಗಿದ್ದೀರ. ಟ್ರಸ್ಟಿಗೆ ಯಾವ ಸುಸ್ತು? ತನ್ನ ಗೃಹಸ್ಥಿ, ತನ್ನ ಪ್ರವೃತ್ತಿ ಎಂದು ತಿಳಿದಾಗ ಹೊರೆಯಾಗುತ್ತದೆ. ತನ್ನದಲ್ಲವೇ ಅಲ್ಲ ಎಂದಾಗ ಹೊರೆ ಯಾವ ವಿಚಾರದ್ದು? ಪೂರ್ಣ ಭಿನ್ನ ಮತ್ತು ಪ್ರಿಯ ಬಾಲಕರೇ ಮಾಲೀಕರು.
ಓಂ ಶಾಂತಿ.